ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಮಕ ಭಾರತದ ಈ ಸಂಚಿಕೆಯಲ್ಲಿ ಇಪ್ಪತ್ತೊಂದನೆಯ ಶ್ಲೋಕದ ವಿವರಣೆ. ಈ ಶ್ಲೋಕ krishna ನ ಒಂದು ಪ್ರಮುಖ ಘಟನೆಯನ್ನು ತಿಳಿಸುವಂಥ ಶ್ಲೋಕ. ಮೊದಲಿಗೆ ಶ್ಲೋಕವನ್ನು ನೋಡೋಣ. ಗಿರಿಣಾ ರಕ್ಷಾಪಿ ಕೃತ ವಜ್ರಸ್ಯ ತೇನ ಸ್ವರಕ್ಷ ರಕ್ಷಾಪಿ ಕೃತ ಶಕ್ರಾಯ ವ್ಯಂಜಯತಾ ಸ್ವಾಂ ಶಕ್ತಿಂ ವಿಶ್ವಂ ಆತ್ಮನಾ ವ್ಯಂಜಯತಾ. ಗಿರಿ ಅಂತ ಮೊದಲಿಗೆ ಶಬ್ದ ಹಾಕಿದ್ದಾರೆ. ಗಿರಿ ಎಂದ ಕೂಡಲೇ goverdhanagiri ಅಂತ ನೆನಪಿಸ್ಕೊಳ್ಬೇಕು. ಗೋವರ್ಧನಗಿರಿಯ ಘಟನೆಯನ್ನು ಈ ಶ್ಲೋಕ ವರ್ಣಿಸ್ತಾ ಇದೆ. krishna ಸಮಗ್ರ ಪ್ರಾಣಿ ಸಂಕುಲಕ್ಕೆ ಸಮಸ್ತ ಗೋಪಾಲಕರಿಗೆ ರಕ್ಷಣೆ ನೀಡಿದ ಒಂದು ಘಟನೆ. ಅದು ಅವ್ರಿಗಷ್ಟೇ ಅಲ್ಲ, ಅಲ್ಲಿದ್ದ ಎಲ್ಲರಿಗೂ ಕೂಡ ರಕ್ಷಣೆ. ತನ್ನ ಹತ್ರ ಬರ್ತಾ ಇದ್ರು ಅಂಥವ್ರಿಗೆ ಮಾತ್ರ ರಕ್ಷಣೆ ನೀಡೋದು ಅಂತಿಲ್ಲ. ಕೃಷ್ಣನ ಬಳಿ ಯಾರ್ಯಾರು ಬಂದಿಲ್ಲ, ಇನ್ನೂ ಬರಬೇಕಾಗಿತ್ತು, ಅಂಥವ್ರಿಗೂ ರಕ್ಷಣೆ. ಅದು ಹೇಗೆ ಸಾಧ್ಯ? ಕೃಷ್ಣನ ಹತ್ರ ಬರದೇ ಇರೋರು ಯಾರು ಇದ್ರ ಅಂದರೆ, ಮುಂದೆ ಯಾರ್ಯಾರು ಕುಲದಲ್ಲಿ ಹುಟ್ಟೋರು ಇರ್ತಾರೆ ಅಂಥವ್ರು ಎಲ್ಲರಿಗೂ ರಕ್ಷಣೆ ನೀಡಿದ. ಯಾಕಂದರೆ ಮುಂದೆ ಹುಟ್ಟೋರು ಅಂತ ಆದರೆ ಅವರೆಲ್ಲ ಕೃಷ್ಣನ್ ನೋಡಬೇಕು ಅಂತಿಲ್ಲ, ಅಷ್ಟೊತ್ತ ಕೃಷ್ಣ ಪರಂಧಾಮಗೈತಾ ಇದ್ದ. ಆದರೆ ಅವರ ಕುಲವನ್ನೇ ಇಡೀ ರಕ್ಷಣೆ ಮಾಡ್ತಾ ಇದ್ದ. ಹಾಗಾಗಿ ಎಲ್ಲರ ರಕ್ಷಣೆಯನ್ನು ಕೂಡ ಕೃಷ್ಣ ಮಾಡಿದ ಹಾಗೆ ಗೋವರ್ಧನ ಪರ್ವತವನ್ನು ಎತ್ತಿ ರಕ್ಷಣೆ ಮಾಡಿದ ಘಟನೆ ಈ ಶ್ಲೋಕದಲ್ಲಿದೆ. ಈ ಶ್ಲೋಕದಲ್ಲಿ ಎರಡೆರಡು ಬಾರಿ ಪ್ರತಿ ಶ್ಲೋಕಗಳಲ್ಲಿ ಬಳಸುವಂತೆ ಆಚಾರ್ಯರು ಒಂದು ಶಬ್ದ ಬಳಸಿದ್ದಾರೆ. ರಕ್ಷಾಪಿಕೃತ ಅಂತ ಮೊದಲಿಗೆ ಬರುತ್ತೆ, ಕೊನೆಗೆ ರಕ್ಷಾಪಿಕೃತ ಅನ್ನುವ ಶಬ್ದ ಇದೆ. ಎರಡನೇ ಸಾಲಿಗೆ ಬಂದಾಗ ವ್ಯಂಜಯತ ಅನ್ನೋ ಶಬ್ದ, ಕೊನೆಗೆ ವ್ಯಂಜಯತ ಅನ್ನುವ ಶಬ್ದ. ಹೀಗೆ ಮತ್ತೆ ಮತ್ತೆ ಈ ಶಬ್ದಗಳನ್ನು ಬಳಸಿದ್ದಾರೆ. ಇದಕ್ಕೇನರ್ಥ ಅಂತ ಕ್ರಮವಾಗಿ ನಾವು ನೋಡ್ತಾ ಹೋಗೋಣ. ಆತ್ಮನ ಅಂತ ಮೊದಲು ಪದ ತಗೊಳ್ತಾರೆ, ಅದು ಎರಡನೇ ಸಾಲಿನ ಕೊನೆಗಿದೆ. ಆತ್ಮನ ಅಂದ್ರೆ ಏನರ್ಥ? ಆತ್ಮ ಅಂದ್ರೆ ಜೀವ ಅಂತ ಅರ್ಥ. ಜೀವ ಅಂದ್ರೆ ಯಾವ ಜೀವ ಇಲ್ಲಿ? ಯಾವುದೇ ಶಬ್ದ ತಗೊಳ್ಳಿ ಅದು ದೇವರನ್ನ ಮುಖ್ಯವಾಗಿ ಹೇಳೋದು. ಆತ್ಮ ಅಂದ್ರೆ ಪರಮಾತ್ಮ ಅಂತ ಅರ್ಥ. ಆ ಪರಂ ಅನ್ನೋ ತೆಗೆದು ಆತ್ಮ ಅಂತ ಇಷ್ಟೇ ಹೇಳಿದ್ದಾರೆ. ಹಾಗಾದ್ರೆ ಆತ್ಮ ಅಂದ್ರೆ ಪರಮಾತ್ಮ ಅಂತ ಅರ್ಥ. ಪರಮಾತ್ಮ ತಾನು ಇಡೀ ಜಗತ್ತನ್ನ ರಕ್ಷಣೆ ಮಾಡ್ತಾ ಇದ್ದಾನೆ. ಅವನೇ ನಮಗೆ ಎಲ್ಲ ದೇಹ ಕೊಟ್ಟಿದ್ದು, ಅವನೇ ನಮಗೆ ರಕ್ಷಣೆ ಮಾಡ್ತಾ ಇದ್ದಾನೆ. ಅವ್ಯಂ ವಿಶ್ವಂ ಅಂತ ಹೇಳ್ತಾರೆ. ಅವನೇ ಈ ಜಗತ್ತಿನ ರಕ್ಷಣೆಯನ್ನ ಮಾಡ್ತಾ ಇದ್ದಾನೆ. ಹಾಗಾಗಿ ಕೊನೆ ಸಾಲಿನ ವ್ಯಂಜಯತ ಅಂತೇನಿದೆಯಲ್ಲ, ಅದು ವ್ಯಂಜಯತ ಅಲ್ಲ, ಅವ್ಯಂ ವಿಶ್ವಂ ಆತ್ಮನ ಅವ್ಯಂ ಅಂತ ಒಂದು ಪದ, ಜಯತ ಅಂತ ಬೇರೆ ಪದ. ವ್ಯಂಜಯತ ಅನ್ನೋದು ಬೇರೆ ಬೇರೆ ಪದ, ಮೊದಲಿರೋದಂದ್ರೆ ಬೇರೆ ಪದ. ವ್ಯಂಜಯತ ಅನ್ನೋದು ಅದು ಸಮಗ್ರ ಪದ, ಪೂರ್ಣ ಒಂದೇ ಪದ. ಎರಡನೇದು ಅವ್ಯಂ ಜಯತ, ಹೀಗೆ ಬೇರೆ ಬೇರೆ ಪದಗಳಿದೆ. ಇಡೀ ಜಗತ್ತಿನ ರಕ್ಷಣೆ ಮಾಡ್ತಾನೆ ಪರಮಾತ್ಮ. ಅಂಥದ್ರಲ್ಲಿ ಗೋವರ್ಧನ ಪರ್ವತ ಎತ್ತಿ ಅವನು ರಕ್ಷಣೆ ಮಾಡಿದ್ನಲ್ಲ, ಗೋಪಿಕಾಸ್ತ್ರೀಯರು, ಗೋಪರು, ಹಸುಗಳು ಇವುಗಳನ್ನೆಲ್ಲ ರಕ್ಷಣೆ ಮಾಡಿದ್ದು ದೊಡ್ಡ ವಿಷಯ ಅಲ್ಲ ಅಂತ. ಈಗ ಸಮಗ್ರ ಜಗತ್ತಿನ ರಕ್ಷಣೆಯನ್ನೇ ಮಾಡೋ ಈ ಪರಮಾತ್ಮನಿಗೆ ಇದು ಯಾವ ಲೆಕ್ಕ ಅಂತ ಇದು ಮಧ್ವಾಚಾರ್ಯರು ತಾವು ತಿಳಿಸಬೇಕಾದ ವಿಷಯ. ಅದನ್ನ ಹೀಗೆ ಗಿರಿಣಾ ರಕ್ಷಾಪಿಕೃತ ಅಂತ ಹೇಳ್ತಾರೆ. ಗಿರಿಯಿಂದ, ಗೋವರ್ಧನ ಪರ್ವತದಿಂದ ರಕ್ಷಾ ರಕ್ಷಣೆಯನ್ನ ಮಾಡಿದ. ಯಾರ ರಕ್ಷಣೆ ಮಾಡಿದ? ವ್ರಜಸ್ಯ. ವ್ರಜ ಅಂದ್ರೆ ನಂದಗೋಕುಲದವರು. ನಂದಗೋಕುಲದಲ್ಲಿ ಇದ್ದ ಎಲ್ಲ ಗೋಪ ಗೋಪಿಕೆಯರ ಹಸುಗಳ ರಕ್ಷಣೆಯನ್ನ ಪರಮಾತ್ಮ ಮಾಡಿದ್ದಾನೆ.
ಅವನು ಸಾಮಾನ್ಯ ಅಂತ ಅನ್ಕೊಂಡ್ಬೇಡಿ. ಅವನು ಎಂಥವನು? ಸ್ವರಕ್ಷ ರಕ್ಷಾಪಿಕೃತ ಅಂತ ಇನ್ನೊಂದು ಶಬ್ದ. ಸ್ವರಕ್ಷ ಅದೇ ಅರ್ಥ, ತನ್ನ ರಕ್ಷಣೆ ತಾನೇ ಮಾಡ್ಕೊಳ್ತಾನೆ ಅಂತ ಅರ್ಥನ? ಹಾಗಲ್ಲ. ಇದಕ್ಕೇನರ್ಥ? ಸ್ವರಕ್ಷ ಅಂದ್ರೆ ಸ್ವರ್ ಅಂದ್ರೆ ಭೂಹು ಭುವಃ ಸ್ವಹಃ ಅಂತ ಹೇಳ್ತೀವಿ. ಅಲ್ಲಿ ಸ್ವರ್ ಅಂತ ಮೂರನೇದು, ಸ್ವರ್ಲೋಕ ಅಂತ ಹೇಳ್ತೀವಿ. ಆ ಸ್ವರ್ ಅನ್ನೋದಲ್ಲಿ ಸ್ವರ್ಲೋಕ ಅನ್ನೋದಕ್ಕಿಂತ ಸ್ವರ್ ಅಂದ್ರೆ ಆನಂದ ಅಂತ ಇಟ್ಕೊಳ್ಬೇಕಂತೆ. ಆ ಸ್ವರ್ ಅನ್ನೋ ಶಬ್ದಕ್ಕೆ ಸುಖ ಅಂತ ಅರ್ಥ ಇದೆ, ಆನಂದ ಅಂತ ಅರ್ಥ ಇದೆ. ಹೇಗೆ ಸ್ವರ್ಲೋಕ ಅಂತ ಅರ್ಥ ಇದೆ, ಹಾಗೆ ಆನಂದ ಅಂತ ಅರ್ಥ ಇದೆ. ಸರಿ, ಸ್ವರ್ ಅಂದ್ರೆ ಆನಂದ. ಯಾರದು ಆನಂದ? ಸ್ವರ. ಸ್ವರನೇ ಆನಂದ. ಸ್ವರ ಆ ಆ ಅಂದ್ರೆ ಪರಮಾತ್ಮ ಅಂತ ಅರ್ಥ. ಹಾಗಾದ್ರೆ ಪೂರ್ಣ ಆನಂದ ರೂಪಿ ಪರಮಾತ್ಮ ಏನಿದ್ದಾನೆ ಅವನು ತಾನು ತನ್ನ ಹಸುಗಳಿಗೆ ಹಾಲನ್ನ ಸುರಿಸ್ತಾ ಇದ್ದ. ಸುರಿಸ್ತಾ ಇದ್ದ ಅಂದ್ರೆ ಹಸುಗಳ ಪೋಷಣೆ ಅಷ್ಟು ಮಾಡ್ತಾ ಇದ್ದ, ಅಭೀಷ್ಟಗಳನ್ನ ಪೂರ್ಣೆ ಮಾಡ್ತಾ ಇದ್ದ. ಹಾಗಾಗಿ ಹಸುಗಳೆಲ್ಲ ತಾವು ತಮ್ಮ ಕರುಗಳಿಗೆ ಯಥೇಚ್ಛವಾಗಿ ಹಾಲನ್ನ ಕೊಡ್ತಾ ಇತ್ತು. ಇದು ಒಂದರ್ಥ. ಅಲ್ಲ, krishna ಎಲ್ಲಿ ಹಾಲು ಕೊಟ್ಟ, ಹಾಲು ತಗೊಂಡಿದ್ದೇ ಜಾಸ್ತಿ ಅಂದ್ರೆ ಹೌದು. ಕೃಷ್ಣನಿಗೋಸ್ಕರ ಯಾವ ಹಸುಗಳು ತಾವು ತಾವಾಗಿ ಬಂದು ಆ ಕೃಷ್ಣನಿಗೆ ಹಾಲನ್ನ ಸಮರ್ಪಣೆ ಮಾಡ್ತಾ ಇದ್ವೋ ಅಂಥ ಹಸುಗಳಿಗೆ ಕ್ಷ ಕಷ್ಟ ಬಂತು. ಏನ್ ಕಷ್ಟ ಬಂತು? ಏನಿಲ್ಲ, ಇಂದ್ರದೇವರು ಅಲ್ಲಿ ಮೋಡಗಳ ಅಪ್ಪಣೆಯನ್ನು ಮಾಡಿದ್ರು. ಮೋಡಗಳಿಗೆ ಅಪ್ಪಣೆ ಮಾಡಿದ ಕೂಡಲೇ ಎಷ್ಟು ಜೋರಾಗಿ ಮಳೆಯನ್ನ ಸುರಿಸ್ತು ಆ ಮೋಡಗಳು ಅಂದರೆ ಅಷ್ಟು ಜೋರಾಗಿ ನಿಲ್ಲಕ್ಕೆ ಸಾಧ್ಯ ಆಗಲಿಲ್ಲ. ಎಲ್ಲರೂ ಕೃಷ್ಣನ ಹತ್ರ ಬಂದರು, ಅನಿವಾರ್ಯ. ಆಗ ಇಡೀ ಒಂದು ಪರ್ವತ ಎತ್ತಬೇಕು ಅಂತಾದರೆ ಇನ್ನು ಎಷ್ಟು ಮಳೆ ಬಂದಿರಲಿಕ್ಕಿಲ್ಲ. ಅಷ್ಟು ಮೋಡಗಳಿಗೆ ಪ್ರಚೋದನೆ ಕೊಟ್ಟು ಭಾರೀ ಮಳೆಯನ್ನ ತರಿಸಿದ ಆ ಇಂದ್ರದೇವ. ಇಷ್ಟು ತರಿಸಿದ ಮೇಲೆ ಬಿಡ್ತಾನ ಪರಮಾತ್ಮ? ಇಡೀ ಲೋಕವನ್ನೇ ರಕ್ಷಣೆ ಮಾಡೋ ಇವನಿಗೆ ಇಂದ್ರದೇವರ ರಕ್ಷಣೆ ಕೂಡ ಅವನೇ ಮಾಡಬೇಕಾಗಿದೆ. ಒಂದು ವೇಳೆ ದೇವರೇನಾದರೂ ಇಂದ್ರದೇವರ ಮೇಲೆ ಕೋಪಗೊಂಡಿದ್ರೆ ಇಂದ್ರದೇವರಿಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಆದರೆ ಅವರಿಗೆ ಅಹಂಕಾರ ಬಂದ್ಬಿಟ್ಟಿತ್ತು, ಐಶ್ವರ್ಯದ ಮದ, ಅದನ್ನು ಇಳಿಸ್ಬೇಕಾಗಿದೆ. ಅದಕ್ಕೊಂದು ಪ್ರಸಂಗವನ್ನು ತಗೊಂಡಿದ್ದಾನೆ ಪರಮಾತ್ಮ. ಕ್ಷ ಅಂದ್ರೆ ಮಾರಕವಾದ ಮೋಡಗಳಿದೆ, ಆ ಮೋಡಗಳನ್ನ ಆಪಿ ಕಾಪಾಡುವಂಥ ಇಂದ್ರದೇವರನ್ನ ತಾನೇ ಆ ಇಂದ್ರ ಪದವಿಯಲ್ಲಿ ಕೂಡಿಸಿತ್ತು. ಅಂಥ krishna ಇಂದ್ರದೇವರನ್ನ ಇಂದ್ರ ಪದವಿಯಲ್ಲೇ ಇವನೇ ಕೂಡಿಸಿದ್ದು. ಇಡೀ ಜಗತ್ತಿನ ರಕ್ಷಣೆ ಮಾಡೋದು ಇವನೇ, goverdhanagiri ಎತ್ತಿದ್ದು ಇವನೇ, ಎಲ್ಲ ಇವನೇ. ಆ ಗೋವರ್ಧನ ಪರ್ವತ ವಸ್ತುತಃ ಹೇಳೋದು ಗೋವರ್ಧನ ಪರ್ವತ ಅಂದ್ರೆ ಅದು ದೇವರ ಪರ್ವತದ ರೂಪ ಅಂತೆ ಅಷ್ಟೆ. ಯಾಕಂದ್ರೆ ಭಗವಂತ ಏನು ಹೇಳ್ತಾನೆ, ಇವರೆಲ್ಲ ಇಂದ್ರದೇವರ ಆರಾಧನೆ ಮಾಡ್ಲಿಕ್ಕೆ ಹೋಗ್ತಾರೆ, ಗೋಪರು ಗೋಪಿಕಾಸ್ತ್ರೀಯರೆಲ್ಲ. ಯಾಕೆ ಪ್ರತಿ ವರ್ಷ ಮಳೆ ಬರಬೇಕು ಅಂದ್ರೆ ಮುಂಚೆ ಒಂದು ಇಂದ್ರದೇವರನ್ನ ಕುರಿತು ಹೋಮ ಮಾಡ್ತಾರೆ. ಹೋಮ ಮಾಡಿದಾಗ ಇಂದ್ರದೇವರಿಗೆ ಸಂತೋಷ ಆಗಿ ಮೋಡಗಳಿಗೆ ಪ್ರೇರಣೆ ಮಾಡಿ ನೀವು ಮಳೆ ಸುರಿಸಿ ಅವ್ರಿಗೆಲ್ಲ ಅನುಕೂಲ ಮಾಡಿಕೊಡಿ ಅಂತ ಇಂದ್ರದೇವರು ಅನುಗ್ರಹ ಮಾಡ್ತಾ ಇರ್ತಾರೆ.
ಆದರೆ ಇಂದ್ರದೇವರ ಆರಾಧನೆಯನ್ನು ತಪ್ಪಿಸ್ತಾನೆ ಪರಮಾತ್ಮ. ವಾಸ್ತವಿಕವಾಗಿ ಯಾಕೆ ತಪ್ಪಿಸ್ಬೇಕು? ಇಂದ್ರದೇವರ ಆರಾಧನೆ ಒಳ್ಳೆ ತಾನೆ ಮಾಡೋದು ಅಂದ್ರೆ ಅದು ಅಹಂಕಾರ ಬಂದಿದೆ, ಇಳಿಸ್ಬೇಕಾಗಿದೆ, ತಾನೇ ಸರ್ವೋತ್ತಮ ಅಂತ ಇಂದ್ರ ಮೆರಿತಾ ಇದ್ದಾನೆ ಅಂತ. ಅಷ್ಟೇ ಅಲ್ಲ, ದೇವರಿಗೆ ಪ್ರಕೃತಿ ಅಂದರೆ ತುಂಬ ಇಷ್ಟ. ಬೆಟ್ಟ, ಗುಡ್ಡ, ಮರ, ಗಿಡ, ಹಸುಗಳು, ಈ ರೀತಿ ಪ್ರಾಣಿಗಳು, ಇದೆಲ್ಲ ತುಂಬ ಪ್ರೀತಿ ಅವನಿಗೆ. ಅದಕ್ಕೆ ಅವನು ಪರ್ವತದ ರೂಪದಲ್ಲಿ ನನ್ನನ್ನೇ ಆರಾಧನೆ ಮಾಡಿ ಅಂತ krishna ಹೇಳಿದ್ದಿವ್ರಿಗೆಲ್ಲ. ಗೋವರ್ಧನ ಬೆಟ್ಟಕ್ಕೆ ಆರಾಧನೆ ಮಾಡಿ, ಬೆಟ್ಟದಿಂದ ತಾನೇ ನಿಮಗೆಲ್ಲ ಸಿಗೋದು. ಈ ಬ್ರಾಹ್ಮಣರ ಆರಾಧನೆ ಮಾಡಿ, ಹಸುಗಳ ಆರಾಧನೆ ಮಾಡಿ, ಯಾರ್ಯಾರು ನಿಮಗೆ ಒಳ್ಳೆಯದನ್ನು ಬಯಸ್ತಾರೆ, ಯಾರ್ಯಾರಿಂದ ನೀವು ಉಪಯೋಗವನ್ನು ಪಡ್ಕೊಳ್ತಾ ಇದ್ದೀರಿ, ಅವರಿಗೆಲ್ಲ ನೀವು ಸಮರ್ಪಣೆ ಮಾಡೋದು ಮುಖ್ಯ. ಆದ್ದರಿಂದ ಹೋಮ ಮಾಡೋದಿದ್ರೆ goverdhanagiri ಯನ್ನು ಕುರಿತು ಹೋಮ ಮಾಡಿ, ಸಮರ್ಪಣೆ ಮಾಡಿದ್ರೆ ಅಲ್ಲಿ ಮಾಡಿ ಅಂತ ಈ ಅಭಿಪ್ರಾಯದಲ್ಲಿ ಹೇಳಿತ್ತು. ಆ ಬೆಟ್ಟದ ರೂಪದಲ್ಲಿ ಪರಮಾತ್ಮನೇ ತಾನಿದ್ದ, ಇದ್ದು ತಾನು ಆ ಮಳೆಯಿಂದ ರಕ್ಷಣೆ ಮಾಡ್ದ. ಇಲ್ಲಾಂದ್ರೆ ಆ ಬೆಟ್ಟನೂ ಕೂಡ ಆ ಮಳೆಗೆ ಬಿದ್ದು ಹೋಗೋದು. ಯಾಕೆಂದ್ರೆ ಇಂದ್ರದೇವರೇನು ಸಾಮಾನ್ಯ ಅಲ್ಲ. ಹಿಂದೆ ಒಂದು ಘಟನೆ ನಡೆದಿತ್ತು. ಈ ಪರ್ವತಗಳಿಗೆಲ್ಲ ರೆಕ್ಕೆಗಳು ಬಂದಿತ್ತು. ರೆಕ್ಕೆಗಳಿರೋದ್ರಿಂದ ಹಾರ್ಕೊಂಡು ಹಾರ್ಕೊಂಡು ಜನರನ್ನೆಲ್ಲ ಪೀಡಿಸ್ತಾ ಇತ್ತು. ಇಂದ್ರದೇವರು ತಮ್ಮ ವಜ್ರಾಯುಧ ತಗೊಂಡು ಪರ್ವತದ ರೆಕ್ಕೆಗಳನ್ನ ಕತ್ತರಿಸಿದ್ರು. ಆಗ ಸುಮ್ಮನೆ ಅದು ಪರ್ವತಗಳು. ಅಂಥ ಪರ್ವತಗಳ ಮೇಲೆ ದಾಳಿ ಮಾಡ್ಲಿಕ್ಕೆ ಇಂದ್ರದೇವರಿಗಾಗೋದಿಲ್ವ? ವಜ್ರಾಯುಧ ತಗೊಂಡು ಮತ್ತೆ ಸರಿಯಾಗಿ ಹೊಡಿತಾರೆ ಗೋವರ್ಧನ ಪರ್ವತಕ್ಕೆ, ಪುಡಿ ಪುಡಿ ಆಗತ್ತೆ. ಅಲ್ಲಿ ಏನ್ ರಕ್ಷಣೆ ಮಾಡಬೇಕು? ಗೋವರ್ಧನ ಪರ್ವತಕ್ಕಷ್ಟು ಶಕ್ತಿ ಇದೆಯಾ? ಯಾವುದೇ ಪರ್ವತವೂ ಕೂಡ ಇಂದ್ರದೇವರ ಮುಂದೆ ಏನೂ ಇಲ್ಲ. ಅಂಥದ್ರಲ್ಲಿ ಮಳೆಯನ್ನ ಸುರಿಸೋದು ಯಾಕೆ? ತಮ್ಮ ವಜ್ರಾಯುಧ ಒಂದು ಅಲ್ಲಿಂದನೇ ಎಸೆದಿದ್ರೆ ಆಗಿರೋದು ಗೋವರ್ಧನ ಪರ್ವತಕ್ಕೆ. ಆದರೆ ಆಗಲ್ಲ. ಯಾಕೆಂದ್ರೆ ಬೇರೆ ಪರ್ವತಗಳೆಲ್ಲ ಬೇರೆ ಥರ ಆಯಿತು, ಆದರೆ ಗೋವರ್ಧನ ಪರ್ವತ ಹಾಗಲ್ಲ. ಅದು ಸಾಕ್ಷಾತ್ ಪರಮಾತ್ಮನ ರೂಪನೇ ಆಗಿದೆ ಗೋವರ್ಧನ ಪರ್ವತ. ಆ ದೇಹವನ್ನು ಹೊತ್ತುಕೊಂಡು ಪರಮಾತ್ಮನೇ ಇದ್ದಾನೆ. ಹಾಗಾಗಿಯೇ ಏನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಭಾವಿಸಬೇಕು. ಹೀಗೆ ಸ್ವರಕ್ಷ ರಕ್ಷಾಪಿಕೃತ ಅನ್ನೋ ಶಬ್ದಕ್ಕೆ ಸ್ವಲ್ಪ ಕಠಿಣವಾದ ಅರ್ಥವನ್ನು ಹೇಳಿದ್ದಾರೆ. ಸ್ವರಕ್ಷ, ಸ್ವರ್ ಅಂತಂದ್ರೆ ಆಗಲೇ ಹೇಳಿದಂತೆ ಪರಮಾತ್ಮನ ಆನಂದ. ಅಂಥ ಪರಮಾತ್ಮನ ಆನಂದ ಏನಿದೆ ಅದು ಪರಮಾತ್ಮನಿಗೆ ಸಂದಿದ್ದು. ಆ ಪರಮಾತ್ಮನಿಗೆ ಕ್ಷ ಅಂದರೆ ಸುರಿಸ್ತಾ ಇರುವಂತಹ ಯಾವ ಈ ಹಸುಗಳಿಗೆ ಮಾರಕವಾಗಿದೆ ಮೋಡಗಳು. ಕ್ಷರ ಕ್ಷ ಅಂತ ಎರಡು ಶಬ್ದ ಇದೆ. ಕ್ಷರ ಅಂದ್ರೆ ಸುರಿಸೋದು, ಹಾಲನ್ನು ಸುರಿಸ್ತಾ ಇದೆ ಹಸುಗಳು. ಆ ಹಸುಗಳಿಗೆ ತೊಂದರೆ ಕೊಡ್ತಾ ಇದೆ ಮೋಡಗಳು. ಅದನ್ನ ಆಪಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ ಇಂದ್ರದೇವ. ಅವನ ಪದವಿ ಲಾಭ ಆಗಿದ್ದು ಇವನಿಂದಲೇ, krishna ನ ಅನುಗ್ರಹದಿಂದಲೇ. ಹೀಗೆ ಈ ಗೋವರ್ಧನ ಪರ್ವತದಲ್ಲಿ ತಾನು ನೆಲೆಸಿ ಎಲ್ಲರನ್ನೂ ಕಾಪಾಡಿದ ಒಂದು ಘಟನೆ. ಅಂದರೆ ಪರಮಾತ್ಮ ಹೀಗೆ ನಮ್ಮೆಲ್ಲರನ್ನೂ ಕಾಪಾಡಬೇಕು, ನಾವು ಪ್ರಾರ್ಥಿಸ್ಕೊಳ್ಬೇಕು ಈ ಯಮಕ ಭಾರತದ ಶ್ಲೋಕವನ್ನು ಪಾರಾಯಣ ಮಾಡ್ತಾ. ಯಾಕೆಂದರೆ ಯಾವ್ಯಾವ ಕಡೆಯಿಂದ ಯಾರ್ಯಾರು ಮಳೆ ಸುರಿಸ್ತಾರೋ ಗೊತ್ತಿಲ್ಲ, ಯಾವ್ಯಾವ ಕಡೆಯಿಂದ ಯಾವ್ಯಾವ ರೀತಿ ಕಷ್ಟಗಳು ನಮಗೆ ಬರುತ್ತೋ ಗೊತ್ತಿಲ್ಲ. ಕಷ್ಟದ ಸುರಿ ಮಳೆ ಆಗಬೇಕಾದ್ರೆ ಅದರಿಂದ ರಕ್ಷಣೆ ನಮ್ಗೆ ಹೇಗಾಗ್ಲಿಕ್ಕೆ ಸಾಧ್ಯ? ಯಾರಾದರೂ ಬಂದು ನಮ್ಮ ತಲೆಯ ಮೇಲೆ ಈ ಥರ ಒಂದು ಪರ್ವತ ಎತ್ತಿ ಹಿಡಿದುಕೊಂಡ್ರೆ ಯಾವುದೇ ಬಾಧಕ ಬರಲಿ, ಕಷ್ಟಗಳು ಬರಲಿ, ಅದೆಲ್ಲ ಅಲ್ಲೇ ಬಿದ್ದೋಗುತ್ತೆ. ನಮಗೇನು ಕೂಡ ಪೆಟ್ಟಾಗೋದಿಲ್ಲ, ನಮಗೆ ತೊಂದರೆ ಆಗಲ್ಲ. ಹಾಗಾಗಿ goverdhanagiri ಈ ಘಟನೆಯ ಚಿಂತನೆಯನ್ನ ಯಾರು ಮಾಡ್ತಾರೆ ಈ ಶ್ಲೋಕದ ಮುಖಾಂತರ, ಅವರಿಗೆ ಯಾವುದು ಫಲ, ಫಲಶ್ರುತಿ ಏನು ಈ ಶ್ಲೋಕಕ್ಕೆ ಅಂದರೆ, ಪರಮಾತ್ಮ ಪರ್ವತವನ್ನ ಎತ್ತಿ ಹೇಗೆ ಅವರ ರಕ್ಷಣೆ ಮಾಡ್ದ, ನಮ್ಮನ್ನು ಆ ಕಷ್ಟಗಳಿಂದ ತಾನೇ ನಮ್ಮ ಬೆಂಬಲಗನಾಗಿ ಇದ್ದು ತಾನು ರಕ್ಷಣೆ ಮಾಡ್ತಾನೆ. ಗೋವರ್ಧನ ಪರ್ವತವನ್ನು ಹೇಗೆ ಎತ್ತಿ ರಕ್ಷಣೆ ಮಾಡಿದ್ನೋ ಅವರೆಲ್ಲರನ್ನು ಅಂದಿನ ದಿವಸ, ಹಾಗೆ ನಮ್ಮನ್ನೂ ರಕ್ಷಣೆ ಮಾಡ್ತಾನೆ, ಉದ್ಧಾರ ಮಾಡ್ತಾನೆ ಅನ್ನೋದು ಇದು ಫಲಶ್ರುತಿ. ಹಾಗಾಗಿ ಈ ಶ್ಲೋಕದ ಪಾರಾಯಣದಿಂದ ನಮ್ಮ ಯಾವುದೇ ಕಷ್ಟಗಳು ಬರಲ್ಲ. ನಮಗೆ ಛತ್ರಿಯಂತೆ ಪರಮಾತ್ಮ ಆ ಗೋವರ್ಧನ ಪರ್ವತವನ್ನು ಅವತ್ತು ಎತ್ತಿ ಹಿಡಿದು ಹೇಗೆ ರಕ್ಷಣೆ ಮಾಡಿದ್ನೋ ಮಳೆಗಳಿಂದ, ಹಾಗೆ ಕಷ್ಟಗಳ ಮಳೆಗಳಿಂದ ಪಾರಾಗಬೇಕು ಅಂದರೆ ಈ ಶ್ಲೋಕದ ಪಾರಾಯಣವನ್ನು ನಾವು ಮಾಡಬೇಕು ಅಂತ ಅರ್ಥ. ಹೀಗೆ ಈ ಶ್ಲೋಕದ ವಿವರಣೆಯನ್ನು ನೋಡ್ತಾ ನರಹರಿ ತೀರ್ಥರ ಟೀಕೆಗೆ ಬರೋಣ. ನರಹರಿ ತೀರ್ಥರು ತಾವು ಶ್ಲೋಕ ರೂಪದಲ್ಲಿ ಬರೆದಿದ್ದಾರೆ ಈ ಶ್ಲೋಕಗಳಿಗೆ ವಿವರಣೆ. ವ್ರಜಸ್ಯ ತೇನ ರಕ್ಷಾಪಿ ಗಿರಿಣಾ ಹರಿಣಾ ಕೃತ. ಹರಿಣಾ ಗಿರಿಣಾ ಕೃತ, ಭಗವಂತ ತಾನು ಗಿರಿಯನ್ನ ಎತ್ತಿ ತಾನು ರಕ್ಷಣೆ ಮಾಡ್ದ. ಆದರೆ ಯಾವ ಕೈಯಿಂದ ಎತ್ತದ, ಯಾವ ಬೆರಳಿನಿಂದ ಎತ್ತದ, ಹೀಗೆಲ್ಲ ವಿಷಯ ಇಲ್ಲಿ ಬರಲ್ಲ. ಆಚಾರ್ಯರು ಈ ವಿಷಯದಲ್ಲಿ ಮೌನ ವಹಿಸಿದರು. ಅದು ನಮಗೆ ತಾತ್ಪರ್ಯ ನೋಡಬೇಕು, ತಾತ್ಪರ್ಯ ನಿರ್ಣಯ ನೋಡಿ ನಾವು ತಿಳ್ಕೊಳ್ಬೇಕು. ಭಗವಂತ ಗೋವರ್ಧನ ಪರ್ವತವನ್ನು ಎತ್ತಿದ್ದು ಯಾವ ಕೈಯಿಂದ? ಒಬ್ಬೊಬ್ಬರು ಒಂದೊಂದು ರೀತಿ ವಿವರಣೆ ಮಾಡೋದಿದೆ. ಅದು ಏನೇ ಇರಲಿ, ನಾವು ದಾಸರಾಯರ ಪದಗಳು ನೋಡಿದಾಗ ಒಂದೊಂದು ರೀತಿ ವಿವರಣೆ ಸಿಗತ್ತೆ. ಅವನು ಒಂದು ಕಿರು ಬೆರಳಿನಿಂದ ಇಡೀ ಗೋವರ್ಧನ ಪರ್ವತವನ್ನು ಏಳು ದಿವಸಗಳ ಕಾಲ ಹಿಡಿದುಕೊಂಡಿದ್ದ. ಅಲ್ಲೆಲ್ಲ ನಾವು ಚಿಂತಿಸ್ಬೇಕಾಗಿದ್ದೇನು, ಭಗವಂತನ ಕೈ ಬೇರೆ ಅಲ್ಲ, ಅವನ ಬೆರಳು ಬೇರೆ ಅಲ್ಲ, ಯಾವುದು ಬೇರೆ ಅಲ್ಲ, ಎಲ್ಲ ಒಂದೇ. ಹಾಗಾಗಿ ಅವನು ಯಾವುದರಿಂದ ಎತ್ತಿದ್ರೂ ಅದು ಅತಿಶಯನೇ, ಅದು ದೊಡ್ಡದೇ, ಅದು ನಾವು ಕೊಂಡಾಡಲೇಬೇಕು. ಅದು ಅವನಿಗೇನು ಎತ್ತೋದು ಅವಶ್ಯಕತೆ ಇಲ್ಲ, ಸುಮ್ಮನೆ ಕಣ್ಣಿಂದ ನೋಡಿದ್ರೆ ಸಾಕು, ಆ ಪರ್ವತ ಹಾಗೆ ನಿಂತ್ಕೊಂಡಿರೋದು. ಆದರೆ ತಾನು ತಾನೇ ಬಂದು ನಿಂತು ತಾನು ರಕ್ಷಣೆ ಮಾಡ್ತಾನೆ, ಭಕ್ತರ ಬಳಿ ತಾನೇ ಬಂದು ಅಷ್ಟು ಜೊತೆಗೆ ನಿಂತು ಮಾಡ್ತಾನೆ ಅನ್ನೋದನ್ನು ತಿಳಿಸ್ಬೇಕಾಗಿದೆ. ಅದಕ್ಕೋಸ್ಕರ ತಾನು ಕೈಯಿನಿಂದ ತಾನು ಈ ಗೋವರ್ಧನ ಪರ್ವತವನ್ನು ಎತ್ತಿ ತಾನು ಆ ಗೋಪಾಲಕರ ರಕ್ಷಣೆಯನ್ನು ಮಾಡಿದ ಘಟನೆ ಇದು.
ಇನ್ನು ಇಂದ್ರೇಣ ವಾರಿವಾಹಾಹ ಸ್ವರಕ್ಷ ರಕ್ಷಾ ಇತೀರಿತಾಹ ತೇಷಾಂ ಆಪಿಹಿ. ಆಪಿ ಅಂತ ಇಂದ್ರದೇವರಿಗೆ ಕರೀತಾರೆ. ಯಾಕೆ ಆಪಿ ಅಂತ ಕರೀತಾರೆ ಇಂದ್ರದೇವರಿಗೆ? ಚೆನ್ನಾಗಿ ಪಾಲನೆ ಮಾಡ್ತಾನೆ. ಆ ಅಂದ್ರೆ ಚೆನ್ನಾಗಿ, ಪಿ ಪಾಲನೆ ಮಾಡುವ ಇಂದ್ರ ಅಂತ ಅರ್ಥ. ಈಗ ನಾವು ನೀರನ್ನ ಆಪ ಅಂತ ಕರಿತೀವಿ. ಆಪೋ ಹಿಷ್ಠಾಮಾಯೋ, ನಾವೆಲ್ಲ ಸಂಧ್ಯಾ ವಂದನೆ ಮಂತ್ರಗಳಲ್ಲಿ ಹೇಳ್ತೀವಿ. ಆಪಹ ಅಂದ್ರೆ ಅರ್ಥ ಚೆನ್ನಾಗಿ ನಮ್ಮನ್ನ ಕಾಪಾಡೋದು ಯಾವುದೋ ಅದು ಆಪಹ. ನೀರಿಲ್ಲದೆ ಬದುಕಲಿಕ್ಕಾಗತ್ತಾ ಮನುಷ್ಯ? ಅಷ್ಟೇ ಅಲ್ಲ, ನೀರಿನ ಅಭಿಮಾನಿ ದೇವತೆಗಳು ಅನುಗ್ರಹ ಮಾಡದೇ ಇದ್ರೆ ಆ ನೀರೇ ನಮಗೆ ರೋಗವನ್ನು ಕೊಡ್ಬೋದು. ಹಾಗಾಗಿ ನೀರು ಬಹಳ ಮುಖ್ಯ ಮನುಷ್ಯನಿಗೆ. ಅವನ ಆ ಅಂತಹ ಮನುಷ್ಯರಿಗೆ ಮುಖ್ಯವಾದ ನೀರನ್ನು ಆಪ ಅಂತ ಕರೀತಾರೆ. ಇಂದ್ರದೇವರಿಗೆ ಆಪಿ ಅಂತ ಕರೀತಾರೆ. ಯಾಕೆ? ಈ ಮೋಡಗಳನ್ನು ಚೆನ್ನಾಗಿ ನೋಡ್ಕೊಳ್ಳೋರಾದ್ರಿಂದ ಆಪಿ ಅಂತ ಅವರು ಕರೀತಾರೆ. ಇಂಥ ಇಂದ್ರದೇವರು ಪಾತ ಕೃಷ್ಣೇನ ತತ್ಕೃತ ಸ್ವಸಾಮರ್ಥ್ಯಂ ವ್ಯಂಜಯತಾ ಶಕ್ರಾಯ, ತನ್ನ ಸಾಮರ್ಥ್ಯವನ್ನು ತೋರಿಸಿದ ಪರಮಾತ್ಮ ಯಾರಿಗೆ? ಇಂದ್ರದೇವರಿಗೆ ಅಂತ. ಹೀಗೆ ಇಡೀ ಜಗತ್ತಿನ ರಕ್ಷಣೆ ಮಾಡೋ ದೇವರಿಗೆ ಈ ಗೋಪಾಲಕ ರಕ್ಷಣೆ ದೊಡ್ಡದು ಅಲ್ಲ. ಅಷ್ಟೇ ಅಲ್ಲ, ಇಂದ್ರದೇವರಿಗೆ ಇಂದ್ರ ಪದವಿ ಬಂದಿದ್ದು ಹೌದು, ಅವರು ಪ್ರತಿಯೊಂದು ಮಾಡೋ ಕೆಲಸದಲ್ಲಿ ದೇವರ ಅನುಗ್ರಹ ಇಲ್ಲದೆ ಅವರೇನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಇಷ್ಟೆಲ್ಲ ಇದ್ದ ಸರ್ವಶಕ್ತ ಪರಮಾತ್ಮನಿಗೆ ಇದೊಂದು ಲೀಲೆ ಅಷ್ಟೇ ಈ ಗೋವರ್ಧನ ಪರ್ವತದ್ದು ಅಂತ ಈ ಶ್ಲೋಕದ ಒಟ್ಟು ಅಭಿಪ್ರಾಯ ಅಂತ ಹೇಳ್ತಾ, ಇಂತಹ ಈ ಯಮಕ ಭಾರತದ ಈ ಸಂಚಿಕೆಯ Pravachana ಸೇವೆಯನ್ನ ಮಾಡಿದವರು ಎಚ್ ವಿ ಸುದರ್ಶನ್ ಮತ್ತು ಕುಟುಂಬ, Jayanagar, four T block, Bengaluru. ಇವರು ಇವರಿಗೆ ವಿಶೇಷವಾಗಿ ಆ ಗೋವರ್ಧನ ಗಿರಿಯನ್ನು ಎತ್ತಿ ರಕ್ಷಣೆ ಮಾಡಿದ ಆ ಪರಮಾತ್ಮನ ಪೂರ್ಣ ಅನುಗ್ರಹ ದೊರಕಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಈ ಉಪನ್ಯಾಸವನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.